Madam, madam.
ಯಾರು ನೀವು?
ನಮಸ್ಕಾರ ಮೇಡಮ್.
ನಮಸ್ಕಾರ, ಹೇಳಿ.
ಮೇಡಮ್, ನಮ್ಮೂರಲ್ಲಿ ವೈರಲ್ ಫೀವರ್ ಜಾಸ್ತಿಯಾಗಿ ಸ್ಪ್ರೆಡ್ ಆಗ್ತಿದೆ ಅಲ್ವಾ?
ಹೌದು.
ಅದಕ್ಕೋಸ್ಕರ ನಾವು ಮನೆ ಮನೆಗೆ ಫ್ರೀಯಾಗಿ ಹೋಗಿ ಇಂಜೆಕ್ಷನ್ ಹಾಕ್ತಾ ಇದೀವಿ ಮೇಡಮ್. ಇದು ಗೌರ್ಮೆಂಟ್ ಆರ್ಡರ್.
ಹೌದಾ? ಹೊಸ್ದಾಗಿದೆ, ಮನೆಗೆ ಬಂದು ಇಂಜೆಕ್ಷನ್ ಹಾಕ್ತೀರಾ?
ಹೌದು ಮೇಡಮ್. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ?
ನಾನು ನನ್ನ ಹಸ್ಬೆಂಡ್ ಮಾತ್ರ ಇದ್ದೀವಿ.
ಓಕೆ, ನಿಮ್ಮ ಹಸ್ಬೆಂಡ್ನ ಕರೀರಿ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಅವರೆಲ್ಲ ಆಫೀಸ್ ಹೋಗಾಯ್ತು.
ಓ ಹಾಗಾ, ಸರಿ. ಅವ್ರ ಆಫೀಸಿಂದ ತಿರ್ಗಾ ಯಾವಾಗ ಬರ್ತಾರೆ?
ಅವರು ಸಾಯಂಕಾಲನೇ ಹಿಂದೆ ಬರೋದು.
ಓಕೆ. ಮೇಡಮ್, ನೀವು ಯಾವ ಊರು?
ನನಗೆ ಮೈಸೂರು ಹತ್ರನೇ ಒಂದು ಚಿಕ್ಕ ಹಳ್ಳಿ.
ಓಕೆ, ನಿಮ್ಮನ್ನು ನೋಡಿದ ತಕ್ಷಣ ಅನಿಸಿತು ನೀವು ಮೈಸೂರರಂತ.
ಹೌದಾ?
ಸರಿ ಮೇಡಮ್, ನಿಮ್ಮ ಗಂಡ ಮನೇಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಇಂಜೆಕ್ಷನ್ ಹಾಕೋಬೋದಲ್ವಾ?
ಆಹಾ, ಬೇಡ ರೀ, ನಾನು ಹಾಸ್ಪಿಟ್ಲ್ ಹೋಗೇನೆ ಇಂಜೆಕ್ಷನ್ ಹಾಕೋತೀನಿ.
ಇಲ್ಲ ಮೇಡಮ್, ಹಾಸ್ಪಿಟ್ಲಲ್ಲಿ ಈ ಇಂಜೆಕ್ಷನ್ ಇರಲ್ಲ, ಮನೆ ಮನೆಗೆ ಹೋಗಿ ಇಂಜೆಕ್ಷನ್ ಹಾಕಕ್ಕೆ ಹೇಳಿದ್ದಾರೆ. ಸೊ ನೀವು ಫಸ್ಟ್ ಹಾಕೊಳ್ಳಿ.
ಹೌದಾ?
ಬೇಕಂದರೆ ನಿಮ್ಮ ಗಂಡನ ಹತ್ರ ಒಂದು ಮಾತು ಕೇಳಿ.
ಸರಿ, ಹಾಗಾದ್ರೆ ಅವ್ರಿಗೆ ಕಾಲ್ ಮಾಡಿ ಬರಕ್ಕೆ ಹೇಳಲಾ?
ಓ, ಕಾಲ್ ಮಾಡಿ ಬರಕ್ಕೆ ಹೇಳ್ತೀರಾ? ಇಲ್ಲ ಪರವಾಗಿಲ್ಲ ಮೇಡಮ್, ಇವಾಗೇನು ಅರ್ಜೆಂಟೇ ಇಲ್ಲ, ನಾವು ದಿನಾ ಈ ಕಡೆ ಬರ್ತಾನೆ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಟೈಮ್ ಬರುವಾಗ ನಿಮ್ಮ ಗಂಡನಿಗೆ ಇಂಜೆಕ್ಷನ್ ಹಾಕ್ತೀನಿ. ಇವಾಗ ನೀವು ಮಾತ್ರ ಇಂಜೆಕ್ಷನ್ ಹಾಕ್ಕೊಳ್ಳಿ, ಸರಿನಾ?
ಹ್ಞೂ ಆಯಿತು ರೀ.
ಮೇಡಮ್, ಈ ಥರ ಬಿಸಿಲಲ್ಲೆಲ್ಲ ತಿರುಗಿ ಎಲ್ಲರಿಗೂ ಒಳ್ಳೇದಾಗಬೇಕಂತಾನೆ ಇಂಜೆಕ್ಷನ್ ಹಾಕ್ತಾ ಇದ್ದೀನಿ. ಫಾರ್ಮಾಲಿಟಿಗಾದರೂ ಮನೆ ಒಳಗೆ ಕರೆಯಲ್ವಾ?
ಅಯ್ಯೋ ಸಾರಿ ರೀ, ಒಳಗೆ ಬನ್ನಿ.
ಹ್ಞೂ. ಮೇಡಮ್, ಸ್ವಲ್ಪ ಕೈ ತೋರಿಸಿ.
ಹ್ಞೂ.
ಒಂದು ನಿಮಿಷ ಮೇಡಮ್, ಇದು ಸ್ವಲ್ಪ ಹೆವಿ ಡೋಸ್ ಆಗಿರುತ್ತೆ.
ಹ್ಞೂ. ಹಾಂ.
ನಿಮಗೇನಾದರೂ ಒಂದು ವೇಳೆ ತಲೆ ತಿರ್ಗೋಂಗೆ ಅನಿಸಿದ್ರೆ ನೀವು ಹೆದರ್ಕೋಬೇಡಿ, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ಸರಿನಾ?
ಹ್ಞೂ ಹ್ಞೂ. ಹಾಂ ಆಯಿತು ಡಾಕ್ಟರ್. ಏನೋ ತಲೆ ತಿರುಗ್ತಾ ಇದೆ.
ಮೇಡಮ್,
ಏನಾಯಿತು?
ಮೇಡಮ್, ಏನಾಗ್ತಾ ಇದೆ ಮೇಡಮ್?
ಏನೂ ಇಲ್ಲ ಡಾಕ್ಟರ್.
ಮೇಡಮ್ ಇರಿ, ನಾನೇ ನಿಮ್ಮನ್ನು ಬೆಡ್ರೂಮ್ ಕರ್ಕೊಂಡು ಹೋಗ್ತೇನೆ. ಹುಷಾರು.
ಹ್ಞೂ, ತಲೆ ತಿರುಗ್ತಾ ಇದೆ ಡಾಕ್ಟರ್.
ಹಾಂ, ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ನಿಧಾನಕ್ಕೆ ಬನ್ನಿ ಮೇಡಮ್. ಹಾಂ, ನಿಧಾನ. ಹ್ಞೂ ಹ್ಞೂ ಹ್ಞೂ. ಕತೆ ಮುಗ್ದಂಗೆ. ಏನು ಇಷ್ಟೊಂದು ಒಡವೆಗಳು ಹಾಕ್ಕೊಂಡಿದ್ದಾಳೆ? ಬಂಗಾರ ಇರೋ ರೇಟಿಗೆ ಇವಳೊಬ್ಳೇ ಇಷ್ಟೊಂದು ಒಡವೆಗಳು ಹಾಕ್ಕೊಂಡಿದ್ದಾಳೆ. ಇದು ಒಂದು ಮಾರಿದ್ರೇನೆ ಒಂದು ವರ್ಷಕ್ಕೆ ಜಾಲಿಯಾಗಿರ್ಬೋದು ಅನ್ಸುತ್ತೆ.
ಹ್ಮ್. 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 ಆ. ಹ್ಮ್. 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 ಎ. ಹ್ಮ್.